ೂಪರ್ ಸಿಂಹ ಆಗಿರ್ಬೋದು ಶೋಭಾ ಅವ್ರದೇ ಒಂದು ಡೌಟ್ ಅಂತ ಈಗ ಅವ್ರ ಅದಾರಲ್ಲ ಪೂಜೆ ತಂದೆ ಮತ್ತು ಪೂಜ್ಯ ತಂದೆ ಮಗ ಅವ್ರ ಜೀವನಾನೇ ಇದೇ ಮಾಡ್ಯಾರ ಅವ್ರ ಅಪ್ಪ ಮಕ್ಕಳು ಬರೇ ಬಿಜೆಪಿ ಅಭ್ಯರ್ಥಿಗಳು ಸೋಲಿಸ್ಕೊಡ್ಬೇಕ ನನಗೆ ಸೋಲಿಸ್ಲಿಕ್ಕೆ ವಿಜಯೇಂದ್ರ ಕಳಿಸಿದ್ದ ಅವ್ರ ದಂಧಾ ಐತಿ ಒಟ್ಟೆ ಅವ್ರ ಅಪ್ಪ ಅಲ್ಲಿ ರಾಘವೇಂದ್ರ ಕೇಂದ್ರ ಕ್ಯಾಬಿನೆಟ್ ಮಂತ್ರಿ ಆಗ್ಬೋದು ಸಣ್ಣ ಮಗ ಮುಖ್ಯಮಂತ್ರಿ ಆಗ್ಬೋದು ಇನ್ನೂ ಮನೆಗ್ ಚಳ್ಳಿ ಮೇಲೋದ್ ಅವೆಲ್ಲ ರಾಜ್ಯಸಭಾ ವಿಧಾನ ಪರಿಷತ್ತಾಗ ಬೆಕ್ಕನಾಯಿ ಜಡಪಿ ಮೆಂಬರ್ ಆಗಿ ಇದು ಯಡಿಯೂರಪ್ಪನ ಕೊನೆಯ ಕನಸು ಯಡಿಯೂರಪ್ಪ ಎಂದು ಲಿಂಗಾಯತೇನೇನೋ ಉದ್ಧಾರ ಮಾಡಿಲ್ಲ ಕುಟುಂಬ ಉದ್ಧಾರ ಮಾಡ್ಕೊಂಡ್ರೆ ಯಡಿಯೂರಪ್ಪನ ಲಿಂಗಾಯ್ತಲ್ಲ ಒಂದು ಮೂರ್ ನಾಲ್ಕು ಸ್ವಾಮಿಗಳು ಹಿಡ್ದಾನೆ ಅವ್ಕೆ ರೊಕ್ಕ ಕೊಡ್ತಾನೆ ಅವ್ನ ಪರವಾಗಿ ಅವರು ಸ್ವಾಮಿಗಳು ಆಸೆ ಪಾರ್ಟಿ ಪಾರ್ಟಿ ಚುನಾವಣೆ ಮುಗಿದ್ಮೇಲೆ ಇವ್ರು ಯಡಿಯೂರಪ್ಪನವ್ರು ಬಂಡವಾಳ ನಂಬಿಸ್ತಿಲ್ಲ ನೋಟಿಫಿಕೇಶನ್ ಆಗಿತ್ತು ಕಾಂಗ್ರೆಸ್ನ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ ಹಾಕಿ ಅದನ್ನ ತಡೆಯುವಂತ ಕೆಲಸ ಮಾಡಿದ್ರು ಇರುವಂತ ಶಾಸಕರು ಕಾಶ್ಯಪ್ನವ್ರು ಹಿಡಿದು ಎಲ್ಲರು ಹೇಳ್ಬೋದು ನಾವು ಟೂ ಎನೆ ಬೇಕು ಅಂತ ಯಾವ ರಾಜ್ಯ ಸರ್ಕಾರ ನೋಟಿಫಿಕೇಶನ್ ಏನ್ ಮಾಡಿತ್ತು ಅದನ್ನು ಬೆಳಗಾವಿ ಚೆನ್ನಮ್ಮ ಮೂರ್ತಿಯಲ್ಲಿ ಸುಡುವಂತ ಪ್ರಯತ್ನ ಮಾಡಿದ್ರು ಅದೇ ಕಾಶ್ಯಪ್ನವ್ರ ಸರ್ಕಾರ ಬಂದಿದೆ ಈಗ ಮಾಡಿಕೊಂಡೆ ಟು ಎ ಟು ಎ ಯಾಕೆ ನಾವು ಒತ್ತಾಯ ಮಾಡಲಿಲ್ಲ ಅಂದ್ರೆ ಅವಾಗ ಅಲ್ಲಿ ಊರ ನಾಲ್ಕು ಜಾತಿ ಗುರು ಸಮಾಜ ಇದೆ ಗಾಣಿಗ ಅನೇಕ ಸಮುದಾಯಗಳಾದವ ಅವರೇ ಒಂದು ಇದರಲ್ಲಿ ನಾವು ಹಕ್ಕನ ಅಂತ ಉದ್ದೇಶದಿಂದ ಸಂವಿಧಾನಾತ್ಮಕವಾಗಿ ನಮ್ಮ ಸಮುದಾಯಗಳಿಗೆ ವೀರ್ ಸೇವೆ ಪಂಚಮಸಾಲೆ ಇರ್ಬೋದು ಆದಿ ಇರ್ಬೋದು ಕೂಡ ಇರ್ಬೋದು ಜಂಗಮ್ ಇರ್ಬೋದು ಇಡೀ ಸಮಸ್ತ ವೀರಸೈವ ಲಿಂಗಾಯತ ಎಲ್ಲ ಸಮುದಾಯ ಅಂತೆ ಅಲ್ಲ ಮರಾಠ ಸಮಾಜ ಕ್ರಿಶ್ಚಿಯನ್ ಸಮಾಜ ಜೈನ್ ಸಮಾಜ ಇವೆಲ್ಲ ಕೂಡಿ ನಾವು ಟೂ ಡಿ ಅಂತ ಹೇಳಿ ನಾವು ರಿಸರ್ವ್ ವರ್ಷ ಕೊಟ್ಟಿದೀವಿ ಈ ಟೂ ಏನು ಏನ್ ಸೌಲಭ್ಯದ ಎಲ್ಲಾನು ಟು ಡಿಗೂ ಕೊಡುವಂತದ್ದು ಒಂದು ಟು ಸಿಇಡ್ ಒಕ್ಕಲಿಗರಿಗೆ ಒಂದು ಟು ಡಿ ಲಿಂಗಾಯತ ಮರಾಠರು ಜೈನರು ಕ್ರಿಶ್ಚಿಯನ್ ಅದನ್ನ ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವರು ಮನೆ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದರು ಹೇಳಿದ್ರು ಈ ಅಧಿವೇಶನ ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ ಹೋಗ್ತೀನಿ ಆ ಒಂದು ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷನ ಕರೆಸಿ ಮಾತಾಡಿ ನಾನು ನ್ಯಾಯ ಕೊಡ್ತೀನಿ ಅಂತ ಮತ್ತೆ ಹೇಳಿದ್ರು ಬೆಳಗಾವಿ ದೇಶನ ಮುಗೀತು ಮಾನ್ಯ ಬೆಂಗಳೂರು ದೇಶನ ಮುಗೀತು ಅದರ ನಂತರ ಸಹ ಇನ್ನೂವರೆಗೆ ಸಿದ್ದರಾಮಯ್ಯನವರು ಕರೆದು ಯಾವುದೇ ಸೂಕ್ತ ನಮ್ಮ ಏನು ಒಂದು ಹೋರಾಟಕ್ಕೆ ಅವರು ಯಾವುದೇ ರೀತಿಯ ಒಂದು ಭರವಸೆಯನ್ನು ಈಡೇರಿಸುವಂಥ ಕೆಲಸ ಮಾಡಿಲ್ಲ ಇವತ್ತಿನ ದಿವಸ ಇವತ್ತೇನು ಕಲ್ಯಾಣ ಕರ್ನಾಟಕದ ಈ ಒಂದು ಕ್ರಾಂತಿಕಾರಿ ಒಂದು ಭೂಮಿಯಲ್ಲಿ ಈ ಕಾಂಗ್ರೆಸ್ಗೆ ಒಂದು ವಾರದೊಳಗಾಗಿ ನಮ್ ಘೋಷಣೆ ಮಾಡದಿದ್ರೆ ಲೋಕಸಭಾ ಚುನಾವಣೆ ಬುದ್ಧಿ ಕಲ್ಸಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ